ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ತುಂಬ ದಿನದ ಮೇಲೆ ಸಿದ್ದುವನ್ನು ನೋಡಿದ ರಶ್ಮಿ ಅವನನ್ನು ತಬ್ಬಿ ಮುದ್ದು ಮಾಡಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣು ತುಂಬಿಕೊಂಡು ಅವನನ್ನು ನೋಡುತ್ತಾಳೆ. ಅವಳ ಕಣ್ಣಲ್ಲಿ ನೀರು ನೋಡಿದ ಸಿದ್ದು ಗಾಬರಿಯಿಂದ, ರೀ ರಶ್ಮಿ, ಯಾಕೆ ಅಳ್ತಾ ಇದ್ದೀರಾ? ಅಳೋ ಅಂಥದ್ದೇನಾಯಿತು ಎಂದು ಆತಂಕದಿಂದ ಕೇಳಿದ. ಸಿದ್ಧಾರ್ಥ್ ಅವರೇ, ಪ್ಲೀಸ್ ನನ್ನ ಬಿಟ್ಟೋಗಬೇಡಿ. ನನಗೆ ಕೊನೆವರೆಗೂ ನಿಮ್ಮ ಜೊತೆ ಇರಬೇಕು ಅಂತ ತುಂಬ ಆಸೆ ಇದೆ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಾನು ಇಂಚರ ಅಷ್ಟು ಗಟ್ಟಿನೂ ಇಲ್ಲ. ಪ್ಲೀಸ್ ಸಿದ್ಧಾರ್ಥ್ ಅವರೇ, ನಮ್ಮ ಎರಡು ಮನೆಯವರ ಒಪ್ಪಿಸಿ ನನ್ನ ಮದುವೆ ಮಾಡಿಕೊಳ್ಳಿ. ನನಗೆ ನಿಮ್ಮಿಂದ ದೂರ ಇರೋಕ್ಕೆ ಆಗ್ತಿಲ್ಲ ಎಂದು ಅಳೋದಕ್ಕೆ ಶುರು ಮಾಡಿದಳು. ರಶ್ಮಿ, ಪ್ಲೀಸ್ ಅಳಬೇಡಿ, ನನಗೆ ನೀವು ಅಳೋದನ್ನು ನೋಡೋಕ್ಕಾಗಲ್ಲ. ನಾನು ನಿಜವಾಗ್ಲೂ ಒಂದು ಮುಖ್ಯವಾದ ಪ್ರಾಜೆಕ್ಟ್ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೆ. ಅದಕ್ಕೆ ನಿಮ್ಮನ್ನು ಇಷ್ಟು ದಿನ ನೋಡೋಕ್ಕೆ ಬಂದಿರಲಿಲ್ಲ. ಅಷ್ಟಕ್ಕೆ ನೀವು ಇಷ್ಟೊಂದು ಬೇಜಾರು ಮಾಡ್ಕೊಳ್ತಿದ್ದೀರಲ್ಲ, ಪ್ಲೀಸ್ ಅಳು ನಿಲ್ಲಿಸಿ. ನಿಮ್ಮೊಬ್ಬರಿಗೆ ಅಲ್ಲ ರೀ, ನನಗೂ ನಿಮ್ಮನ್ನು ಬಿಟ್ಟು ಬದುಕೋಕೆ ಆಗಲ್ಲ ಎಂದು ಅವಳ ಕಣ್ಣೀರು ಒರೆಸಿ ಅವಳ ಹಣೆ. ಆಗ ಸ್ವಲ್ಪ ಸುಧಾರಿಸಿಕೊಂಡ ರಶ್ಮಿ ಅವನ ಸಪ್ಪಗಿನ ಮುಖ ನೋಡಿ, ಛೆ, ತುಂಬ ದಿನ ಆದಮೇಲೆ ಖುಷಿಯಲ್ಲಿ ಮನೆಗೆ ಬಂದಿದ್ರು, ಏನೇನೋ ಹೇಳಿ ಅವ್ರ ಮೂಡ್ನೆಲ್ಲ ಹಾಳು ಮಾಡಿಬಿಟ್ಟೆ ಎಂದು ತನಗೆ ತಾನೇ ಬೈದುಕೊಂಡು, ಸಾರಿ ಸಿದ್ಧಾರ್ಥ್ ಅವರೇ, ನಿಮ್ಮನ್ನು ನೋಡಿ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ, ಬನ್ನಿ ಒಳಗೆ ಎಂದು ಒಳಗೆ ಬರಲು ಜಾಗ ಮಾಡಿಕೊಟ್ಟಳು. ಫೈನಲಿ ಈಗಲಾದರೂ ಒಳಗೆ ಕರೆದ್ರಲ್ಲ, ನನ್ನ ಪುಣ್ಯ ಎಂದು ಒಳಗೆ ಬಂದು, ಇಂಚರ ಎಲ್ಲಿ ಎಂದು ತಂಗಿಯನ್ನು ಕೇಳಿದ. ಅವಳು ಪ್ರಾಕ್ಟೀಸ್ ಮುಗಿಸಿ ಬಂದು ಸುಸ್ತಾಗಿದೆ ಅಂತ ಮಲಗಿದ್ದಾಳೆ, ಅಡುಗೆ ಮಾಡಿ ಊಟಕ್ಕೆ ಏಳಿಸ್ಬೇಕು ಎಂದಳು. ಸರಿ, ಮಲಗಲಿ ಬಿಡಿ. ರೀ ರಶ್ಮಿ, ನಿಮ್ಮ ಕೈಯಲ್ಲಿ ಕಾಫಿ ಕುಡಿದು ತುಂಬ ದಿನ ಆಯಿತು, ಒಂದು ಕಪ್ ಕಾಫಿ ಸಿಗುತ್ತಾ? ಮಾಡ್ಕೊಂಡು ಬರ್ತೀನಿ ರೀ ಎಂದು ಅಡುಗೆ ಮನೆ ಒಕ್ಕಳು. ಅವಳ ಹಿಂದೆನೇ ಬಂದು ಅವಳನ್ನು ಹಿಂದಿನಿಂದ ಅಪ್ಪಿದ ಸಿದ್ದು, ನನ್ನನ್ನು ಅಷ್ಟೊಂದು ಮಿಸ್ ಮಾಡ್ಕೊಂಡ್ರಾ ಎಂದು ಅವಳ ಹೆಗಲ ಮೇಲೆ ಗಲ್ಲ ಊರಿ ಕೇಳುತ್ತಾನೆ.
ತುಂಬ. ಹಾಗೆ ನೀವು CEO ಆಗಿದ್ದೀರಾ ಅನ್ನೋದು ಗೊತ್ತಾಗಿ ತುಂಬ ಖುಷಿನೂ ಆಯಿತು. ಕಂಗ್ರ್ಯಾಚುಲೇಷನ್ಸ್ ಎಂದು ತುಂಬು ಹೃದಯದಿಂದ ಶುಭ ಕೋರಿದಳು. ಏನ್ರಿ ಇಷ್ಟು ಸಪ್ಪೆಯಾಗಿ ವಿಶ್ ಮಾಡ್ತಾ ಇದ್ದೀರಾ ಎಂದು ಮುನಿಸಿಕೊಂಡ. ಓಕೆ, ಸ್ವಲ್ಪ ಹೊತ್ತು ಕಾಯಿರಿ, ಪಾಯಸ ಮಾಡಿ ಸಿಹಿ ತಿನ್ನಿಸಿ ವಿಶ್ ಮಾಡ್ತೀನಿ ಎಂದು ಕಾಫಿ ಕಪ್ ಅವನ ಕೈಗೆ ಕೊಡುತ್ತಾಳೆ. ನಾನೇನೋ ಹೇಳಿದ್ರೆ ಇನ್ನೇನೋ ಅರ್ಥ ಮಾಡ್ಕೋತೀರಾ ಎಂದು ಗೊಣಗಿಕೊಂಡು, ರೀ ನನ್ನ ಜೊತೆ ಮಾತಾಡಿಕೊಂಡು ಕಾಫಿಗೆ ಸಕ್ಕರೆನೇ ಹಾಕೋದನ್ನು ಮರ್ತಿದ್ದೀರಲ್ರೀ ಎಂದ. ಇಲ್ಲ ಸಿದ್ಧಾರ್ಥ ಅವರೇ, ನಿಮ್ಮ ಎದುರೇ ಸಕ್ಕರೆ ಹಾಕಿದ್ನಲ್ಲ ಎಂದಳು. ಹಾಗಾದರೆ ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ? ಬೇಕಿದ್ರೆ ನೀವೇ ಕುಡಿದು ನೋಡಿ ಎಂದು ಕಪ್ ಅವಳಿಗೆ ಕೊಟ್ಟನು. ಒಂದು ಸಿಪ್ ಕುಡಿದ ರಶ್ಮಿ ಅವನನ್ನು ಗುರಾಯಿಸಿ, ಸರಿಯಾಗೇ ಇದೆಯಲ್ಲ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ತೀರಾ ಎಂದು ಕಪ್ಪನ್ನು ಅವನಿಗೆ ಕೊಟ್ಟಳು. ಆಗ ಅವನು ಕುಡಿದು, ಈಗ ಸ್ವೀಟ್ ಸರಿಯೋಯ್ತು ನೋಡಿ ಎಂದು ಕಣ್ಣು ಹೊಡೆದು ನಗುತ್ತಾನೆ. ಅವನ ಆಟವನ್ನು ಅರ್ಥ ಮಾಡಿಕೊಂಡ ರಶ್ಮಿ ನಾಚಿಕೆಯಲ್ಲಿ ನಕ್ಕು, ಸರಿ ಸರಿ, ಈಗ ನೀವು ಹಾಲ್ನಲ್ಲಿ ಕೂತಿರಿ, ನಾನು ಅಡುಗೆ ಮಾಡಬೇಕು, ಇಲ್ಲೇ ಇದ್ದರೆ ನನಗೆ ಅಡುಗೆ ಮಾಡೋಕ್ಕೂ ಬಿಡಲ್ಲ ನೀವು ಎಂದು ಅವನನ್ನು ಕಳುಹಿಸಿ ತನ್ನ ಕೈಗಳಿಗೆ ಕೆಲಸ ಕೊಟ್ಟಳು. ಅಡುಗೆಯೆಲ್ಲ ಆದ ಬಳಿಕ ಇಂಚರಾಳನ್ನು ಊಟಕ್ಕೆ ಕರೆದುಕೊಂಡು ಬಂದಳು. ಅಲ್ಲಿ ಸಿದ್ದುನ ನೋಡಿದ ಇಂಚರ, ಹಾಯ್ ಸಿದ್, ಯಾವಾಗ ಬಂದೆ ಎಂದು ಕೇಳುತ್ತಾ ಊಟಕ್ಕೆ ಕುಳಿತಳು. ಈಗ ಸ್ವಲ್ಪ ಹೊತ್ತಿನ ಮುಂಚೆ ಬಂದೆ, ಯಾಕಿಷ್ಟು ಟಯರ್ಡ್ ಆಗಿರೋ ಹಾಗೆ ಕಾಣಿಸ್ತಿದೀಯಾ ಎಂದು ಕಾಳಜಿಯಿಂದ ಕೇಳಿದ. ಹಾಂ, ಇನ್ನೇನು ಫೈನಲ್ ಹತ್ರ ಬಂತಲ್ಲ, ಸೊ ಪ್ರಾಕ್ಟೀಸ್ ಜಾಸ್ತಿ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಸುಸ್ತಾಗ್ತಿದೆ ಅಷ್ಟೆ ಎಂದಳು. ಅಸಲಿಗೆ ಸತ್ಯ ಬೇರೆಯೇ ಇತ್ತು. ವಿವಾನ್ನ ಮರಿಬೇಕು ಎಂದುಕೊಂಡ ಇಂಚರಾಗೆ ಅವನ ನೆನಪು ಆದಾಗೆಲ್ಲ ತನ್ನ ದೇಹಕ್ಕೆ ದಂಡಿಸುವ ಮೂಲಕ ಅವನ ನೆನಪುಗಳಿಂದ ಹೊರಗೆ ಬರುತ್ತಿದ್ದಳು. ಇದು ಕೆಲಸ ಮಾಡುತ್ತಿದೆ ಎಂದು ಗೊತ್ತಾಗಿ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿವರೆಗೂ ಯೋಗ, ಧ್ಯಾನ, ಜಾಗಿಂಗ್, ಪ್ರಾಕ್ಟೀಸ್ ಎಂದು ಒಂದರ ನಂತರ ಒಂದರಂತೆ ಮಾಡುತ್ತಲೇ ಇದ್ದಿದ್ದರಿಂದ ರಾತ್ರಿಯಾಗುವಷ್ಟರಲ್ಲಿ ಸುಸ್ತಾಗಿ ಹೋಗುತ್ತಿದ್ದಳು. ಇಂಚರ ಒಬ್ಬನನ್ನು ಪ್ರೀತಿ ಮಾಡುತ್ತಿದ್ದಳು. ಅವನಿಂದ ಅವಮಾನವಾಗಿ ಇಂಚರ ನೋವು ತಿಂದ ಯಾವ ವಿಷಯವನ್ನೂ ಸಹ ಸಿದ್ದುಗೆ ಹೇಳಿರಲಿಲ್ಲ. ಇದೆಲ್ಲ ನಡೆಯುವ ವೇಳೆ ಅವನೂ ಸಹ ತನ್ನ ಕೆಲಸದಲ್ಲಿ ಬ್ಯುಸಿ ಇದ್ದ ಕಾರಣ ಅವನಿಗೆ ಯಾವ ವಿಷಯನೂ ಗೊತ್ತಾಗಲಿಲ್ಲ.
ಎಲ್ಲರೂ ಊಟಕ್ಕೆ ಕುಳಿತು ಊಟ ಮಾಡುವ ಸಂದರ್ಭದಲ್ಲಿ, ರಶ್ಮಿ, ನಮ್ಮಿಬ್ಬರ ಪ್ರೀತಿಯ ವಿಷಯನ ಅಪ್ಪನ ಹತ್ತಿರ ಹೇಳಿದ್ದೀನಿ. ನಾಳೆ ಅವರು ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ನಾನೇ ಬಂದು ಕರ್ಕೊಂಡು ಹೋಗ್ತೀನಿ, ರೆಡಿಯಾಗಿರಿ ಎಂದು ಪೂರ್ತಿ ವಿಷಯ ಹೇಳದೆ ಭೇಟಿ ಮಾಡಬೇಕು ಅಂದಿದ್ದನ್ನು ಮಾತ್ರ ಹೇಳುತ್ತಾನೆ. ಅದನ್ನು ಕೇಳಿದ ರಶ್ಮಿಗೆ ಆತಂಕವಾಯಿತು. ಅವರ ಮುಂದೆ ನಿಂತು ಹೇಗೆ ಮಾತಾಡೋದು ಎಂಬ ಭಯ ಶುರುವಾಯಿತು. ಸಿದ್ಧಾರ್ಥ ಅವರೇ, ನಾನೇ ಬರಬೇಕಾ? ನಿಮ್ಮಪ್ಪನ ಮುಂದೆ ಮಾತಾಡೋಕೆ ನನಗೆ ಭಯ ಆಗುತ್ತೆ. ಅದಕ್ಕೆ ನೀವೇ ನನ್ನ ಫೋಟೋ ತೋರಿಸಿ ನನ್ನ ಬಗ್ಗೆ ಹೇಳಿಬಿಡಿ ಪ್ಲೀಸ್ ಎಂದಳು ಆತಂಕದ ಧ್ವನಿಯಲ್ಲಿ. ಅವರೇನು ಹುಲಿನ ಸಿಂಹನ ಭಯ ಪಡೋಕೆ? ಏನೂ ಆಗಲ್ಲ, ಸುಮ್ಮನೆ ಹೋಗಿ ಧೈರ್ಯವಾಗಿ ಮಾತಾಡು, ನಿನ್ನ ಜೊತೆ ಸಿದ್ದು ಕೂಡ ಇರ್ತಾನೆ ಎಂದಳು ಇಂಚರ. ಫೋಟೋ ತೋರಿಸಿ ಒಪ್ಪಿಕೊಳ್ಳೋ ಹಾಗಿದ್ದಿದ್ದರೆ ನಾನು ಈ ಕೆಲಸನ ಆಗಲೇ ಮಾಡ್ತಿದ್ದೆ. ಬಟ್ ಅವರು ನಿಮ್ಮ ಜೊತೆ ನೇರವಾಗಿ ಮಾತಾಡಬೇಕು ಅಂದಿದ್ದಾರೆ. ಭಯ ಪಡಬೇಡಿ, ಅವ್ರ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ ಸಾಕು, ನಾನು ನಿಮ್ಮ ಜೊತೆನೇ ಇರ್ತೀನಿ ಎಂದು ಅವಳಿಗೆ ಧೈರ್ಯ ತುಂಬಿ ಊಟ ಮುಗಿಸಿಕೊಂಡು ಮನೆಗೆ ಹೋಗುತ್ತಾನೆ ಸಿದ್ಧಾರ್ಥ್. ಮಾರನೆಯ ದಿನ ಬೆಳಿಗ್ಗೆನೇ ರಶ್ಮಿಯನ್ನು ಕರೆದುಕೊಂಡು ಮನೆಗೆ ಬಂದಿದ್ದ ಸಿದ್ದು. ಸಿದ್ದುವಿನ ಮನೆಯನ್ನು ನೋಡಿದ ರಶ್ಮಿ ಕಣ್ಣು ದೊಡ್ಡದು ಮಾಡಿಕೊಂಡು ನೋಡುತ್ತಾ ಉಳಿದು ಬಿಟ್ಟಳು. ಅದು ಮನೆಯಲ್ಲ, ಅರಮನೆ ಅನ್ನಿಸಿತು ಅವಳಿಗೆ. ಹಾಗೆ ಇಷ್ಟು ದೊಡ್ಡ ಮನೆಗೆ ಸೊಸೆ ಆಗೋ ಅರ್ಹತೆ ನನಗಿದೆಯಾ ಎಂದು ಒಂದು ಕ್ಷಣ ಅನ್ನಿಸದೇ ಇರಲಿಲ್ಲ. ಅವಳನ್ನು ಕರೆದುಕೊಂಡು ಒಳಗೆ ಬಂದನು. ಒಳಗಡೆ ಬಂದ ರಶ್ಮಿಗೆ ಆ ಮನೆಯ ಇಂಟೀರಿಯರ್ ಡಿಸೈನ್ನಿಂದ ಹಿಡಿದು ಪ್ರತಿಯೊಂದು ವಸ್ತುವು ಕೂಡ ಎಕ್ಸ್ಪೆನ್ಸಿವ್ ಮತ್ತು ಸ್ಟ್ಯಾಂಡರ್ಡ್ ಆಗಿದೆ ಅನ್ನಿಸಿತು. ರೀ ರಶ್ಮಿ, ನಮ್ಮ ಮನೆ ಹೇಗಿದೆ ಎಂದು ಪ್ರಶ್ನಿಸಿದ. ತುಂಬ ಚೆನ್ನಾಗಿದೆ, ನಾನು ಕಲ್ಪನೆ ಮಾಡಿಕೊಂಡಿದ್ದಕ್ಕಿಂತ ತುಂಬ ದೊಡ್ಡದಿದೆ ಎಂದಳು. ಆಗ ನಕ್ಕು, ಇನ್ಮೇಲಿಂದ ಇದು ನಿಮ್ಮನೆ ಕೂಡ ಎಂದು. ಸರಿ, ನೀವಿಲ್ಲೇ ಸೋಫಾ ಮೇಲೆ ಕೂತಿರಿ, ನಾನು ಅಪ್ಪನ್ನ ಕರ್ಕೊಂಡು ಬರ್ತೀನಿ ಎಂದ ಸಿದ್ದು. ಆಗ ಅವನ ಕೈ ಹಿಡಿದುಕೊಂಡ ರಶ್ಮಿ, ಪ್ಲೀಸ್ ನನ್ನೊಬ್ಬಳನ್ನೇ ಬಿಟ್ಟು ಹೋಗಬೇಡಿ, ಭಯ ಆಗುತ್ತೆ ಎಂದಳು. ಸರಿ, ನಾನು ಇಲ್ಲೇ ಇರ್ತೀನಿ, ಹೆದರಬೇಡಿ ಎಂದು ಮನೆ ಕೆಲಸದವರನ್ನು ಕರೆದು ಅಪ್ಪನನ್ನು ಕರೆದು ಬರಲು ತಿಳಿಸಿ ಅಡುಗೆಯವರಿಗೆ ಎರಡು ಕಾಫಿ ತರುವಂತೆ ಹೇಳುತ್ತಾನೆ. ಕಾಫಿ ಕುಡಿದು ಮುಗಿಸಿದ ಸ್ವಲ್ಪ ಸಮಯಕ್ಕೆ ಶಂಕರ್ ಅವರು ಸ್ಟೆಪ್ಸ್ ಇಳಿದು ಬರುತ್ತಿರುವುದನ್ನು ನೋಡಿದ ರಶ್ಮಿ ಸಿದ್ದುವಿನ ಒಂದು ಕೈಯನ್ನು ಹಿಡಿದು ಎದ್ದು ನಿಂತಳು. ಅವರ ಗಂಭೀರವಾದ ಮುಖ ನೋಡಿ ಒಳಗೊಳಗೆ ಭಯಪಡುತ್ತಿದ್ದಳು.
ಹಾಗೂ ಅವಳ ಹಣೆ ಮತ್ತು ಕೈಗಳು ಬೆವರಲು ಶುರುವಾಗಿದ್ದವು. ಅವಳ ಕೈ ಹಿಡಿದಿದ್ದ ಸಿದ್ದುಗೆ ಅವಳ ಕೈ ನಡುಗುತ್ತಿರುವುದು ಗೊತ್ತಾಗಿ ಕಣ್ಣಲ್ಲೇ ಏನೂ ಆಗಲ್ಲ ಹೆದರಬೇಡಿ ಎನ್ನುವಂತೆ ಸನ್ನೆ ಮಾಡುತ್ತಾನೆ. ಒಬ್ಬರಿಗೊಬ್ಬರು ಕೈ ಹಿಡಿದುಕೊಂಡು ನಿಂತಿದ್ದ ಸಿದ್ದು ಹಾಗೂ ರಶ್ಮಿಯನ್ನು ನೋಡಿ ಸಣ್ಣಗೆ ಕೆಮ್ಮಿದರು. ಅದನ್ನು ಅರ್ಥ ಮಾಡಿಕೊಂಡು ಇಬ್ಬರು ಕೈ ಬಿಟ್ಟು ನಿಂತರು. ಆಗ ರಶ್ಮಿ, ನಮಸ್ತೆ ಅಂಕಲ್ ಎಂದು ಅವರಿಗೆ ಕೈ ಮುಗಿದಳು. ಹ್ಞೂ ಅನ್ನೋ ಹಾಗೆ ತಲೆಯಾಡಿಸಿ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದಾಗ ಇಬ್ಬರೂ ಸ್ವಲ್ಪ ದೂರ ದೂರನೇ ಕುಳಿತುಕೊಂಡರು. ರಶ್ಮಿಯನ್ನು ನೋಡಿದ ಶಂಕರ್ ಅವರಿಗೆ ದೊಡ್ಡವರಿಗೆ ಮರ್ಯಾದೆ ಕೊಡುವ ಸಂಸ್ಕಾರ ಇದೆ ಎಂದು ಗೊತ್ತು ಮಾಡಿಕೊಂಡರು. ಹಾಗೆ ಅವಳು ಲಕ್ಷಣವಾಗಿ ಸೀರೆ ಉಟ್ಟುಕೊಂಡು ಬಂದಿರುವುದು ಸಹ ಇಷ್ಟವಾಗಿತ್ತು. ಈ ಕಾಲದಲ್ಲೂ ಸಾಂಪ್ರದಾಯಿಕವಾಗಿ ಸೀರೆ ಉಟ್ಟುಕೊಳ್ಳುವ ಹುಡುಗಿಯರು ಇದ್ದಾರಾ ಎಂದು ಆಶ್ಚರ್ಯ ಸಹ ಆಗಿತ್ತು. ಆಗ ತಮ್ಮ ಇಬ್ಬರು ಹೆಣ್ಣು ಮಕ್ಕಳು ಸಹ ನೆನಪಾಗದೆ ಇರಲಿಲ್ಲ. ಏನೆಸರು ನಿಂದು ಎಂದರು ಅವಳ ಮುಖವನ್ನೇ ದಿಟ್ಟಿಸುತ್ತಾ. ರಶ್ಮಿ ಅಂತ ಅಂಕಲ್ ಎಂದು ನಡುಗುವ ಧ್ವನಿಯಲ್ಲಿ ಉತ್ತರಿಸಿದಳು. ಅವಳ ಮುಖಭಾವವನ್ನು ನೋಡಿ ಹುಡುಗಿ ತುಂಬ ಹೆದರಿದೆ ಎನ್ನೋದು ಅರಿತುಕೊಂಡರು ಶಂಕರ್ ಅವರು. ಹೆದರೋ ಅಂಥದ್ದು ಏನೂ ಇಲ್ಲ, ಆರಾಮಾಗಿ ಮಾತಾಡು. ಕಾಫಿ ಟೀ ಏನಾದರೂ ಕುಡಿತೀಯಾ? ಆಗಲೇ ಕಾಫಿ ಕುಡಿದ್ವಿ, ಈಗೇನೂ ಬೇಡ ಎಂದು ಸ್ವಲ್ಪ ಧೈರ್ಯ ತಂದುಕೊಂಡು ಹೇಳಿದಳು. ಹ್ಞೂ ಸರಿ ಎಂದವರು ಪದ್ಮಾ ಪದ್ಮಾ ಎಂದು ಹೆಂಡತಿಯನ್ನು ಕೂಗಿದರು. ಒಳಗಡೆ ಏನೋ ಕೆಲಸ ಮಾಡುತ್ತಿದ್ದ ಪದ್ಮಾ ಅವರು ಗಂಡನ ಕೂಗಿಗೆ ಹೊರಗೆ ಬಂದರು.
ಪದ್ಮಾ, ನಿನ್ನ ಮಗಳು ಪ್ರೀತಿ ಮಾಡ್ತಿರೋ ಹುಡುಗಿ ಇವಳೇ ನೋಡು ಎಂದು ರಶ್ಮಿ ಕಡೆ ಕೈ ತೋರಿಸುತ್ತಾರೆ. ರಶ್ಮಿ ಕಡೆ ತಿರುಗಿದ ಪದ್ಮಾ ಅವರ ಕಣ್ಣುಗಳು ಮಿನುಗಿದವು. ಯಾಕಂದರೆ ಪದ್ಮಾ ಅವರಿಗೆ ಇಂಚರಾಗೆ ಸಹಾಯ ಮಾಡಿದ ಹುಡುಗಿ ರಶ್ಮಿನೇ ಹಾಗೂ ಇಂಚರ ಇರುವುದು ರಶ್ಮಿ ಜೊತೆಯಲ್ಲಿಯೇ ಅನ್ನೋದು ಗೊತ್ತಿತ್ತು. ಇಂಚರಾಳನ್ನು ಗಂಡನಿಗೆ ಗೊತ್ತಿಲ್ಲದ ಹಾಗೆ ಹೊರಗಡೆ ಭೇಟಿ ಮಾಡಲು ಕರೆದಾಗ ರಶ್ಮಿ ಸಹ ಅವಳ ಜೊತೆ ಬಂದಿದ್ದರಿಂದ ರಶ್ಮಿಯ ಪರಿಚಯ ಚೆನ್ನಾಗೇ ಇತ್ತು ಪದ್ಮಾ ಅವರಿಗೆ. ಈಗ ಮಗ ಪ್ರೀತಿ ಮಾಡ್ತಿರೋ ಹುಡುಗಿ ರಶ್ಮಿನೇ ಎಂದು ಗಂಡ ಹೇಳಿದ್ದನ್ನು ಕೇಳಿ ತುಂಬ ಖುಷಿಯಾಗಿತ್ತು. ರಶ್ಮಿ ತಮ್ಮ ಮನೆ ಸೊಸೆಯಾಗಿ ಬರೋದಕ್ಕೆ ಅವರಿಗೆ ಯಾವ ಅಭ್ಯಂತರ ಕೂಡ ಇರಲಿಲ್ಲ. ಅರೆ ರಶ್ಮಿ, ಹೇಗಿದ್ದೀಯಮ್ಮ? ತುಂಬ ದಿನ ಆಯಿತು ನಿನ್ನ ನೋಡಿ ಎಂದು ಎಕ್ಸೈಟ್ಮೆಂಟಿಂದ ಗಂಡ ಇರುವುದನ್ನು ಮರೆತು ಕೇಳಿಯೇ ಬಿಟ್ಟರು. ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ ಎಂದು ನಗುತ್ತಾ ಮಾತನಾಡಿಸಿದಳು ರಶ್ಮಿ.
ನಿಮ್ಮಿಬ್ಬರಿಗೂ ಮೊದಲೇ ಪರಿಚಯ ಇದೆಯಾ ಎಂದು ಹುಬ್ಬು ಬೆಸೆದು ಕೇಳಿದರು ಶಂಕರ್. ಆಗ ವಾಸ್ತವವನ್ನು ಅರಿತುಕೊಂಡ ಪದ್ಮ ಅವರು ಸ್ವಲ್ಪ ಗಾಬರಿಯಾದರೂ ತೋರಿಸಿಕೊಳ್ಳದೆ, ಅದು ಅದು ರೀ, ಹಾಂ ಗೊತ್ತು, ನಾನು ಯಾವಾಗಲೂ ಹೋಗ್ತಾ ಇರ್ತೀನಲ್ಲ ಶಿವನ ದೇವಸ್ಥಾನ, ಆ ದೇವಸ್ಥಾನದಲ್ಲೇ ಒಂದೆರಡು ಬಾರಿ ಇವಳನ್ನು ನೋಡಿದ್ದೆ, ಹಾಗೆ ಪರಿಚಯ ಆದ್ವಿ, ಹಾಗಾಗಿ ಗೊತ್ತು ಎಂದು ಸುಳ್ಳು ಹೇಳಿ ನಿಭಾಯಿಸಿದರು. ಆಗ ರಶ್ಮಿ ಮತ್ತು ಸಿದ್ದುವಿನ ಕಡೆ ತಿರುಗಿ, ನಿಮ್ಮಿಬ್ಬರದು ಎಷ್ಟು ವರ್ಷದ ಪ್ರೀತಿ ಎಂದು ಇಬ್ಬರಿಗೂ ಕೇಳಿದರು. ಆಗ ಸಿದ್ದು, ಅಪ್ಪ ಅದು ನಾವಿಬ್ಬರು ಪ್ರೀತಿ ಮಾಡೋಕೆ ಶುರು ಮಾಡಿ 6 ತಿಂಗಳು ಸಹ ಆಗಿಲ್ಲ ಎಂದು ಹೇಳಿದ. ಆಗ ಕಣ್ಣು ಕಿರಿದು ಮಾಡಿದ ಶಂಕರ್, ಇನ್ನೂ 6 ತಿಂಗಳು ಸಹ ಆಗಿಲ್ವಾ ಎಂದು ಕೇಳಿ, ಸರಿ, ಇವಳು ನೋಡಿದರೆ ಟೀಚರ್, ನೀನು ನೋಡಿದ್ರೆ ಬಿಸ್ನೆಸ್ ಮ್ಯಾನ್, ಇಬ್ಬರ ವೃತ್ತಿ ಬೇರೆ ಬೇರೆ, ಇಬ್ಬರ ಬದುಕು ಬೇರೆ ಬೇರೆ, ಹೀಗಿರಬೇಕಾದ್ರೆ ನಿಮ್ಮಿಬ್ಬರಿಗೂ ಪ್ರೀತಿ ಹೇಗಾಯಿತು? ಇದಕ್ಕಿಂತ ಮುಖ್ಯವಾಗಿ ಮೊದಲು ನೀವು ಭೇಟಿಯಾದಿದ್ದು ಎಲ್ಲಿ ಎಂದು ಪ್ರಶ್ನಿಸಿದರು. ಆಗ ರಶ್ಮಿ, ಸಿದ್ದು ಸೇರಿದಂತೆ ಪದ್ಮಾವರಿಗೂ ಟೆನ್ಷನ್ ಆಯಿತು. ಯಾಕಂದರೆ ಇವರಿಬ್ಬರು ಮೊದಲು ಭೇಟಿಯಾಗಿದ್ದು ಇಂಚರಾಳನ್ನು ನೋಡಲು ರಶ್ಮಿ ಮನೆಗೆ ಬಂದಾಗಲೇ ನಾವು ಮೊದಲ ಭೇಟಿಯಾಗಿದ್ದು ಎಂದು ವಿಷಯ ಶಂಕರ್ ಅವರಿಗೆ ಹೇಳಲು ಆಗಲ್ಲ. ಹಾಗೆ ಇಂಚರ ಮತ್ತು ರಶ್ಮಿ ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಂದರೆ ಶಂಕರ್ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಸೊ ವಿಷಯನ ಮುಚ್ಚಿಟ್ಟು ಏನಾದರೂ ಸುಳ್ಳು ಹೇಳಬೇಕು ಎಂದುಕೊಂಡು ಯೋಚಿಸುತ್ತಿದ್ದ ಸಿದ್ದು. ಆದರೆ ಗಾಬರಿಯಲ್ಲಿ ಯಾವ ಸುಳ್ಳು ಸಹ ತಲೆಗೆ ಹೊಳೆಯುತ್ತಲೇ ಇರಲಿಲ್ಲ. ದೇವಸ್ಥಾನದಲ್ಲಿ ಎಂದು ಮಧ್ಯದಲ್ಲಿ ಹೇಳಿದರು ಪದ್ಮ. ದೇವಸ್ಥಾನದಲ್ಲ? ಅವರಿಬ್ಬರು ಮೊದಲ ಭೇಟಿ ನಿನ್ಗೆ ಹೇಗೆ ಗೊತ್ತು? ಓ, ಹಾಗಿದ್ರೆ ನಿನ್ನ ಮಗ ನಿನ್ನ ಹತ್ರ ಎಲ್ಲ ವಿಷಯನೂ ಇದಕ್ಕೂ ಮುಂಚಿತವಾಗಿ ಹೇಳಿದ್ದ ಅಂತಾಯಿತು. ಮತ್ತೆ ನನಗ್ಯಾಕೆ ನೀನು ಈ ವಿಷಯ ಹೇಳದೆ ಇಷ್ಟು ದಿನ ಮುಚ್ಚಿಟ್ಟಿದ್ದೆ ಎಂದು ಹೆಂಡತಿಯನ್ನು ಗುರಾಯಿಸಿದರು. ಮುಂದುವರಿಯುವುದು.